ಉತ್ತರ ಸಮಾಚಾರದಲ್ಲಿ ಮೊದಲ ಸುದ್ದಿಯನ್ನ ನೋಡೋದಾದ್ರೆ Bidar ನ ಸುದ್ದಿ. ಗುತ್ತಿಗೆದಾರ ಸಚಿನ್ ಪಾಂಚಾಳ್ ಆತ್ಮಹತ್ಯೆ ಪ್ರಕರಣ ಬಹಳ ಜೋರಾಗಿ ಸದ್ದು ಮಾಡ್ತಾ ಇರುವಂತಹ ಪ್ರಕರಣ ಇದು. ಈ ಪ್ರಕರಣಕ್ಕೆ ಈಗ ಸಿಐಡಿ ಎಂಟ್ರಿ ಕೊಟ್ಟಿದ್ದು, ತನಿಖೆ ಕೂಡ ಬಹಳ ಜೋರಾಗಿ ನಡೀತಾ ಇದೆ. ಈ ಸೂಸೈಡ್ ಕೇಸ್ನ ತನಿಖೆಯನ್ನ ಚುರುಕುಗೊಳಿಸಿದೆ ಸಿಐಡಿ. 6 ಜನ ಸಿಐಡಿ ಅಧಿಕಾರಿಗಳ ತಂಡದಿಂದ ನಡೀತಾ ಇರುವಂತಹ ತನಿಖೆ ಇದು. ಬಹಳ ದೊಡ್ಡ ಜಟಾಪಟಿಗೂ ಕೂಡ ಕಾರಣವಾದಂತ ಪ್ರಕರಣ ಇದು. ರಾಜಕೀಯ ಕೆಸರೆರಚಾಟಕ್ಕೂ ಕೂಡ ಕಾರಣವಾಗಿದೆ. ಈ ಪ್ರಕರಣದ ತನಿಖೆಯನ್ನ ಸಿಐಡಿ ಚುರುಕುಗೊಳಿಸಿದೆ. 6 ಜನ ಸಿಐಡಿ ಅಧಿಕಾರಿಗಳ ತಂಡ ತನಿಖೆ ಶುರು ಮಾಡಿದೆ. ಡಿವೈಎಸ್ಪಿ ಸುಲೇಮಾನ್ ನೇತೃತ್ವದ ತನಿಖಾ ತಂಡ ಈ ಪ್ರಕರಣದ ತನಿಖೆಗಿಳಿದಿದೆ. ಎಸ್ಪಿ ಬಳಿ ಮಾಹಿತಿಯನ್ನ ಪಡ್ಕೊಂಡಿದ್ದಾರೆ ಅಧಿಕಾರಿಗಳು. ಸಿಐಡಿಗೆ ದಾಖಲೆಯನ್ನ ರೈಲ್ವೆ ಪೊಲೀಸರು ಹಸ್ತಾಂತರಿಸಿದ್ದಾರೆ. ಗುತ್ತಿಗೆದಾರ ಸಚಿನ್ ಪಾಂಚಾಳ್ ಆತ್ಮಹತ್ಯೆ ಪ್ರಕರಣ, ರೈಲಿಗೆ ತಲೆ ಒಡ್ಡಿ ಆತ್ಮಹತ್ಯೆಗೆ ಶರಣಾಗಿದ್ದು ರಾಜ್ಯ ರಾಜಕೀಯದಲ್ಲೂ ಕೂಡ ಬಹಳ ದೊಡ್ಡ ಜಟಾಪಟಿಗೆ ಕಾರಣವಾಯಿತು ಈ ಪ್ರಕರಣ. ಇದನ್ನ ಸಿಐಡಿಗೆ ಸರ್ಕಾರ ವಹಿಸಿದ್ದು, ರೈಲ್ವೆ ಪೊಲೀಸರು ಸಿಐಡಿಗೆ ದಾಖಲೆಗಳನ್ನ ಹಸ್ತಾಂತರಿಸಿದ್ದಾರೆ. ಸಿಐಡಿ ಈಗ ಈ ಪ್ರಕರಣದ ತನಿಖೆಯನ್ನ ಕೈಗೆತ್ತಿಕೊಂಡಿದ್ದು ತನಿಖೆ ಚುರುಕುಗೊಳಿಸಿದೆ. ಈ ಆತ್ಮಹತ್ಯೆ ಪ್ರಕರಣದ ಬೆನ್ನು ಬಿದ್ದಿದೆ ಸಿಐಡಿ. Bidar ನಲ್ಲಿ ನಡೆದಂತ ಘಟನೆ ಇದು. Bidar ಎಸ್ಪಿ ಕಚೇರಿಗೆ ತೆರಳಿ ಮಾಹಿತಿಯನ್ನ ಸಿಐಡಿ ಅಧಿಕಾರಿಗಳು ಸಂಗ್ರಹಿಸಿದ್ರು. ಮತ್ತೊಂದು ಕಡೆ ರೈಲ್ವೆ ಪೊಲೀಸರಿಂದ ಸಿಐಡಿಗೆ ದಾಖಲೆ ಕೂಡ ಹಸ್ತಾಂತರ ಆಗಿದೆ. ಈಗ ಸಿಐಡಿ ತನಿಖೆ ಬಹಳ ಜೋರಾಗಿ ಶುರುವಾಗ್ತಾ ಇದೆ. ಸಚಿನ್ ಪಾಂಚಾಳ್ ಆತ್ಮಹತ್ಯೆ ಪ್ರಕರಣ, ಆತ್ಮಹತ್ಯೆಗೂ ಮುನ್ನ ಸಚಿನ್ ಪಾಂಚಾಳ್ ಬರೆದಿಟ್ಟಿದ್ದಂತಹ ಡೆತ್ ನೋಟ್ ಬಹಳ ಜೋರಾಗಿ ಸದ್ದು ಮಾಡ್ತು. ಪ್ರತಿಪಕ್ಷ Priyank Kharge ರಾಜೀನಾಮೆಗೂ ಕೂಡ ಪಟ್ಟು ಹಿಡಿದ್ರು. Priyank Kharge ಆಪ್ತನ ಕಿರುಕುಳಕ್ಕೆ ಸಚಿನ್ ಪಾಂಚಾಳ್ ಆತ್ಮಹತ್ಯೆ ಅನ್ನೋದು ರಾಜ್ಯ ರಾಜಕೀಯದಲ್ಲಿ ಸಂಚಲನಕ್ಕೂ ಕೂಡ ಇದು ಕಾರಣವಾಗಿದೆ.
ಎಸ್, ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಲಿಂಗೇಶ್. ಲಿಂಗೇಶ್, ಸಚಿನ್ ಆತ್ಮಹತ್ಯೆ ಪ್ರಕರಣವನ್ನ ಸಿಐಡಿಗೆ ಕೊಟ್ಟಾಯ್ತು, ಹಸ್ತಾಂತರ ಆಗಾಯ್ತು. ಈಗ ಯಾವ ರೀತಿಯಾಗಿ ತನಿಖೆ ಚುರುಕುಗೊಳ್ತಾ ಇದೆ, ಯಾವೆಲ್ಲ ಆಂಗಲ್ ನಲ್ಲಿ ತನಿಖೆ ಮಾಡ್ತಾ ಇದ್ದಾರೆ ಸಿಐಡಿ ಅಧಿಕಾರಿಗಳು?
ಹೌದು ಪ್ರಗತಿ, ಈಗಾಗಲೇ ಏನೊಂದು ಸಚಿನ್ ಆತ್ಮಹತ್ಯೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಸಾಕಷ್ಟು ಸಿಐಡಿ ಬೇಡ ಅಂತ ಹೇಳಿ ಸಚಿನ್ ಕುಟುಂಬಸ್ಥರು ಬಹಳಷ್ಟು ವಿರೋಧ ಮಾಡಿದ್ರು. ಇನ್ನು ರಾಜ್ಯ ಬಿಜೆಪಿ ಕೂಡ ಏನಂತಂದ್ರೆ ಸಿಐಡಿ ಬೇಡ, ಸಿಬಿಐಗೆ ಈ ಒಂದು ಪ್ರಕರಣವನ್ನ ತನಿಖೆಗೆ ನೀಡಬೇಕಂತ ಹೇಳಿ ಹೋರಾಟ ಮಾಡೋದಾಗಿ ಕೂಡ ಹೇಳಿತ್ತು. ನಾಳೆ ಕಲಬುರಗಿಯಲ್ಲಿ ಇದೇ ಸಂಬಂಧ ಏನೊಂದು Priyank Kharge ಅವರ ರಾಜೀನಾಮೆ ಮತ್ತು ಸಿಬಿಐಗೆ ಈ ಒಂದು ಪ್ರಕರಣ ಒಪ್ಪಿಸ್ಬೇಕಂತ ಹೇಳಿ ಬಿಜೆಪಿ Priyank Kharge ಅವರ ಮನೆಗೆ ಮುತ್ತಿಗೆ ಹಾಕಿ ಹೋರಾಟಕ್ಕೆ ಮುಂದಾಗಿರುವಂತದ್ದು. ಈ ಮಧ್ಯೆ ಏನಂತಂದ್ರೆ ರಾಜ್ಯ ಸರ್ಕಾರ ಪ್ರಕರಣವನ್ನ ಸಿಐಡಿಗೆ ಒಪ್ಪಿಸಿರುವಂತದ್ದು. ಈ ಹಿನ್ನೆಲೆಯಲ್ಲಿ ನಿನ್ನೆ ಮಧ್ಯರಾತ್ರಿನೇ ಏನಂತಂದ್ರೆ Bidar ಗೆ ಆಗಮಿಸಿದಂತ ಸಿಐಡಿ ತಂಡ ಇವತ್ತು ಫೀಲ್ಡ್ಗೆ ಇಳಿದಿದೆ. ಬೆಳಿಗ್ಗೆ 10 ಗಂಟೆಗೆ ಏನಂತಂದ್ರೆ SP ಕಚೇರಿಗೆ ಹೋಗಿದಂತ ಸಿಐಡಿ ಅಧಿಕಾರಿಗಳು ಇಲ್ಲಿನ ಸ್ಥಳೀಯ ಪೊಲೀಸರಿಂದ ಈ ಒಂದು ಪ್ರಕರಣಕ್ಕೆ ಸಂಬಂಧಿಸಿದಂತ ಎಲ್ಲಾ ಮಾಹಿತಿಗಳನ್ನ ಕಲೆ ಹಾಕಿರುವಂತದ್ದು. ಅಂದ್ರೆ ಈಗಾಗಲೇ ನಿನ್ನೆ ಏನೊಂದು ಸಚಿನ್ ಓಡಾಡಿದಂತ ಬಾರ್ನಲ್ಲಿ ಓಡಾಡಿದಂತ CCTV footage ಕೂಡ ಸಿಕ್ಕಿತ್ತು. ಹೀಗೆ ಎಲ್ಲೆಲ್ಲಿ ಸಚಿನ್ ಚಲನವಲನ ಆಗಿರ್ಬೋದು, ಡೆತ್ ನೋಟ್ ಯಾವಾಗ ಪೋಸ್ಟ್ ಮಾಡಿದ್ದ, ಹೀಗೆ ಎಲ್ಲಾ ರೀತಿಯಾದಂತ ಮಾಹಿತಿಗಳನ್ನ ಸಿಐಡಿ ಅಧಿಕಾರಿಗಳು ಪೊಲೀಸರಿಂದ ಕಲೆ ಹಾಕಿರುವಂತದ್ದು. ಇನ್ನು SP ಕಚೇರಿಯಲ್ಲಿ ಸುಮಾರು 3 ಗಂಟೆಗೂ ಅಧಿಕ ಕಾಲ ಅಲ್ಲಿ ಚರ್ಚೆ ಮಾಡಿ ಮಾಹಿತಿ ಕಲೆ ಹಾಕಿದ ಬಳಿಕ Bidar ನ ಏನೊಂದು ರೈಲ್ವೆ ಪೊಲೀಸ್ ಸ್ಟೇಷನ್ಗೂ ಕೂಡ ಏನಂತಂದ್ರೆ ಸಿಐಡಿ ಅಧಿಕಾರಿಗಳು ಭೇಟಿ ಕೊಟ್ಟು ಇಲ್ಲಿ ಕೂಡ ಏನಂತಂದ್ರೆ ಅಂದು ಏನೇನ್ ನಡೆದಿತ್ತು, ರೈಲ್ವೆ ಪೊಲೀಸರು ಏನೇನ್ ತನಿಖೆ ಮಾಡಿದ್ದಾರೆ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಅಂತ ಇಲ್ಲಿಂದ ಮಾಹಿತಿ ತೆಗೆದುಕೊಂಡು ಈಗಾಗಲೇ ಏನೊಂದು ಸಚಿನ್ ಆತ್ಮಹತ್ಯೆ ಮಾಡಿಕೊಂಡಂತ ಬಸವೇಶ್ವರ ವೃತ್ತ ಬಳಿಯ ಏನೊಂದು ರೈಲ್ವೆ ಹಳಿಗೆ ಹೋಗಿ ಸ್ಥಳ ಮಹಜರು ಮಾಡ್ತಾ ಇರುವಂತದ್ದು. ಟೋಟಲಿ ಈ ಒಂದು ಪ್ರಕರಣ ಈಗಾಗಲೇ ಏನೊಂದು ಸಚಿನ್ ಕುಟುಂಬಸ್ಥರು ಈ ಒಂದು ಸಿಐಡಿ ಮೇಲೆ ನಮಗೆ ನಂಬಿಕೆ ಇಲ್ಲ, ರಾಜ್ಯ ಸರ್ಕಾರದ ಮೇಲೆ ನಂಬಿಕೆ ಇಲ್ಲ ಅಂತ ಹೇಳ್ತಾ ಇತ್ತು.
ಓಕೆ.
ಆದ್ರೂ ಇದರ ಮಧ್ಯೆ ಸಿಐಡಿಗೆ ಈ ಒಂದು ಪ್ರಕರಣ ಒಪ್ಪಿಸಿರುವಂತದ್ದು. ಈ ಸಿಐಡಿ ಅಧಿಕಾರಿಗಳು ಇದನ್ನ ಯಾವ ರೀತಿಯಾಗಿ ತನಿಖೆ ನಡೆಸಿ ಏನೊಂದು ಈ ಪ್ರಕರಣದಲ್ಲಿ ಇರುವಂತ ತಪ್ಪಿತಸ್ಥರ ವಿರುದ್ಧ ಏನಂತಂದ್ರೆ ಕ್ರಮ ಕೈಗೊಳ್ಳುತ್ತಾ ಕಾದ್ ನೋಡ್ಬೇಕಾಗಿದೆ.
Okay,
ಪ್ರಗತಿ.
thank you Lingesh ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ. ಇನ್ನು ಗುತ್ತಿಗೆದಾರ ಸಚಿನ್ ಆತ್ಮಹತ್ಯೆ ಪ್ರಕರಣ ಇಡೀ ರಾಜ್ಯಾದ್ಯಂತ ಸಂಚಲನ ಸೃಷ್ಟಿ ಮಾಡಿದೆ. ಕಾಂಗ್ರೆಸ್ ಬಿಜೆಪಿ ಮಧ್ಯೆ ಈಗ ಪೋಸ್ಟರ್ ವಾರ್ ಜೋರಾಗಿದೆ. ಕಾಂಗ್ರೆಸ್ನಿಂದ ಶಾಸಕ ಮತ್ತಿಮೂಡ್ ಫೋಟೋವನ್ನ ಪೋಸ್ಟ್ ಮಾಡಲಾಗಿದೆ. ಗುತ್ತಿಗೆದಾರ ಸಚಿನ್ ಆತ್ಮಹತ್ಯೆ ಪ್ರಕರಣ ಗಂಭೀರವಾಗಿ ಚರ್ಚೆ ಆಗ್ತಾ ಇರುವಂತಹ ವಿಚಾರ. ಕಾಂಗ್ರೆಸ್ ಹಾಗೆ ಬಿಜೆಪಿ ಮಧ್ಯೆ ಪೋಸ್ಟರ್ ವಾರ್ಗೆ ಸಹ ಕಾರಣ ಆಗ್ತಾ ಇದೆ. ಈಗ ಕಾಂಗ್ರೆಸ್ನಿಂದ ಶಾಸಕ ಮತ್ತಿಮೂಡ್ ಫೋಟೋ ಪೋಸ್ಟ್ ಮಾಡಿ ಆಕ್ರೋಶ ಹೊರ ಹಾಕ್ತಿದ್ದಾರೆ. ಶಾಸಕ ಮತ್ತಿಮೂಡ್ ಸ್ಲೇಟ್ ಹಿಡಿದಿರುವಂತಹ ಫೋಟೋ, ಅಶೋಕನಗರ ಠಾಣೆಯಲ್ಲಿ ಸ್ಲೇಟ್ ಹಿಡಿದು ನಿಂತಿರುವಂತಹ ಫೋಟೋವನ್ನ ಈಗ ವೈರಲ್ ಮಾಡಲಾಗ್ತಾ ಇದೆ. ಸ್ಲೇಟ್ ಹಿಡಿದ ಬಿಜೆಪಿ ಶಾಸಕ ಯಾರು ಅಂತ ಪ್ರಶ್ನೆ ಮಾಡಿದ್ದಾರೆ. ಸ್ವಯಂ ಅಪರಾಧಿ ಬಿಜೆಪಿಗರು ಜನರನ್ನ ರಕ್ಷಿಸುವರೆ ಅಂತ ಪ್ರಶ್ನೆ ಮಾಡಲಾಗಿದೆ ಆ ಪೋಸ್ಟರ್ನಲ್ಲಿ. 2012ರಲ್ಲಿ ಶಾಸಕ ಮತ್ತಿಮೂಡ್ ವಿರುದ್ಧ ಪ್ರಕರಣ ದಾಖಲಾಗಿತ್ತು. ಅಶೋಕನಗರ ಠಾಣೆಯಲ್ಲಿ ಬೆಟ್ಟಿಂಗ್ ಕೇಸ್ ದಾಖಲಾಗಿತ್ತು. ಆ ಸಂದರ್ಭದಲ್ಲಿ ತೆಗೆದಂತಹ ಫೋಟೋ ಇದೆಯಲ್ಲ, ಈ ಫೋಟೋವನ್ನ ಈಗ ಹಾಕಿ ಸ್ಲೇಟ್ ಹಿಡಿದಂತಹ ಬಿಜೆಪಿ ಶಾಸಕ ಯಾರು ಅಂತ ಪ್ರಶ್ನೆ ಮಾಡ್ತಾ ಇದ್ದಾರೆ.
ಸ್ವಯಂ ಅಪರಾಧಿ ಬಿಜೆಪಿಗರು ಜನರನ್ನ ರಕ್ಷಿಸುವವರೇ ಅಂತ ಪ್ರಶ್ನೆ ಮಾಡಿದ್ದಾರೆ. ಪೋಸ್ಟರ್ ಅನ್ನ ಸಹ ಗಮನಿಸ್ತಾ ಇದ್ದಾರಾ. ಜೊತೆಗೆ ಅಶೋಕನಗರ ಠಾಣೆಯಲ್ಲಿ ಬೆಟ್ಟಿಂಗ್ ಕೇಸ್ ದಾಖಲಾದಂತಹ ಸಂದರ್ಭದಲ್ಲಿ ಮತ್ತಿಮೂಡ್ ಸ್ಲೇಟ್ ಹಿಡಿದು ತೆಗೆದಿರುವಂತಹ ಫೋಟೋ ಏನಿದೆ ಅದನ್ನ ಹಾಕಿಬಿಟ್ಟು ಈ ಬಿಜೆಪಿ ಶಾಸಕ ಯಾರು ಗೊತ್ತೇ ಅಂತ ಪ್ರಶ್ನೆ ಮಾಡಲಾಗಿದೆ ಪೋಸ್ಟರ್ನಲ್ಲಿ. ಈ ರೀತಿಯಾಗಿ ಕಾಂಗ್ರೆಸ್ನಿಂದ ಶಾಸಕ ಮತ್ತಿಮೂಡ್ ಪೋಸ್ಟ್ ಅನ್ನ ಹಾಕಿ ವೈರಲ್ ಮಾಡ್ಲಾಗ್ತಾ ಇದೆ. ಪ್ರಶ್ನೆ ಮಾಡ್ತಾ ಇದ್ದಾರೆ, ಯಾರಿವರು ಬಿಜೆಪಿ ಶಾಸಕ ನಿಮಗೆ ಗೊತ್ತಾ ಅಂತ ಪ್ರಶ್ನೆ ಮಾಡ್ತಾ ಇದ್ದಾರೆ. ಸ್ವಯಂ ಅಪರಾಧಿ ಬಿಜೆಪಿಗರು ಜನರಿಗೆ ರಕ್ಷಣೆ ಕೊಡ್ತಾರಾ ಅಂತ ಪೋಸ್ಟರ್ನಲ್ಲಿ ಪ್ರಶ್ನೆ ಮಾಡಲಾಗಿದೆ ಕಾಂಗ್ರೆಸ್ನಿಂದ.
ಇನ್ನು ಮುಂದಿನ ಸುದ್ದಿಯನ್ನ ನೋಡೋದಾದ್ರೆ ರಾಜ್ಯವನ್ನೇ ಬೆಚ್ಚಿ ಬೀಳಿಸಿದ್ದಂತ ಮಹಾಕರ್ಮಕಾಂಡದ ಕತೆ ಇದು. ಡಾಕ್ಟರ್ ಅಂಬೇಡ್ಕರ್ ನಿಗಮದಲ್ಲಿ ನಡೆದಂತ ಕೋಟಿ ಕೋಟಿ ಲೂಟಿ ಕಹಾನಿ, ಇಡೀ ರಾಜ್ಯವನ್ನ ಬೆಚ್ಚಿ ಬೀಳಿಸಿದ್ದ ಕರ್ಮಕಾಂಡದ ಕತೆ. ಅಂಬೇಡ್ಕರ್ ನಿಗಮದಲ್ಲಿ ಕೋಟಿ ಕೋಟಿ ಲೂಟಿ ಹೊಡೆದಂತ ಕಹಾನಿ ಇದು. Asianet Suvarna News ಬೇಟೆಯಾಡಿದ ಕೋಟಿ ಕೋಟಿ ಲೂಟಿ ಕಹಾನಿ. ಭ್ರಷ್ಟರನ್ನ ಬೇಟೆಯಾಡಿತ್ತು, ಈ ಕರ್ಮಕಾಂಡವನ್ನ ಬಯಲಿಗೆಳೆದಿತ್ತು ಕವರ್ ಸ್ಟೋರಿಯ ವರದಿ. ಅದರ ಬೆನ್ನಲ್ಲೇ ಈಗ ಲೋಕಾಯುಕ್ತ ಎಂಟ್ರಿ ಕೊಟ್ಟಿದೆ. ಅಂಬೇಡ್ಕರ್ ನಿಗಮದ ಕಚೇರಿಗಳ ಮೇಲೆ ದಾಳಿಯಾಗಿದೆ. ಬೆಂಗಳೂರು, ವಿಜಯಪುರದಲ್ಲಿ ಲೋಕಾಯುಕ್ತ ರೇಡ್ ಆಗಿದ್ದು, ಕಳೆದ 4 ದಿನಗಳಿಂದ ಲೋಕಾಯುಕ್ತ ಅಧಿಕಾರಿಗಳು ದಾಖಲೆಗಳ ಪರಿಶೀಲನೆ ನಡೆಸಿದ್ದಾರೆ. ಭೂ ಒಡೆಯನ ಯೋಜನೆಯಲ್ಲಿ ನಡೆದಂತ ಅಕ್ರಮ ಬಯಲಾಗಿದೆ. 2012ರಿಂದ 2018ರವರೆಗಿನ ದಾಖಲೆಗಳ ಪರಿಶೀಲನೆ ನಡೆಸಿದ್ದಾರೆ ಅಧಿಕಾರಿಗಳು. ನಿಗಮದಿಂದ ಹಣ ಹೊಡೆಯೋದಕ್ಕೆ ಅಧಿಕಾರಿಗಳು ನಕಲಿ ದಂಧೆ ನಡೆಸಿದ್ರು. ನಕಲಿ ದಾಖಲೆ, ನಕಲಿ ಫಲಾನುಭವಿಗಳು, ನಕಲಿ ಭೂಮಾಲೀಕರು, ಹೀಗೆ ಕೋಟಿ ಕೋಟಿ ಲೂಟಿ ಹೊಡೆದಿದ್ರು. ಈ ಕೋಟಿ ಕೋಟಿ ಲೂಟಿ ಹೊಡೆಯೋದಕ್ಕೆ ಅಂತಲೇ ಕೃತಕ ಬ್ಯಾಂಕ್ಗಳನ್ನೇ ತೆರೆದಿದ್ರು ವಂಚಕರು. ಹಣ ಜಮಾ ಮಾಡೋದಕ್ಕೆ ಕೋಆಪರೇಟಿವ್ ಸೊಸೈಟಿ ಓಪನ್ ಮಾಡಿದ್ರು. ಲೂಟಿ ಹಣ ಟ್ರಾನ್ಸಾಕ್ಷನ್ ಮಾಡೋದಕ್ಕೆ ಅಂತಲೇ ಸೃಷ್ಟಿಯಾದಂತಹ ಬ್ಯಾಂಕ್ಗಳಾಗಿತ್ತಿದು. ವಿಜಯಪುರ ನಗರದಲ್ಲಿ ಬ್ಯಾಂಕ್ ಅನ್ನ ತೆರೆದು ಲೂಟಿ ಮಾಡಿ ನಂತರ ಬ್ಯಾಂಕ್ ಕ್ಲೋಸ್ ಮಾಡಿದ್ರು. ಇಲ್ಲಿ ತನಕ 3 ಕೋಆಪರೇಟಿವ್ ಬ್ಯಾಂಕ್ಗಳ ಮಾಹಿತಿ ಲಭ್ಯ ಆಗಿದೆ. ಒಂದೊಂದು ಬ್ಯಾಂಕ್ನಲ್ಲಿ 2ರಿಂದ 4 ಕೋಟಿ ತನಕ ಟ್ರಾನ್ಸಾಕ್ಷನ್ ಆಗಿದೆ. ಖಾಸಗಿ ವ್ಯಕ್ತಿಗಳ ಜೊತೆ ಸೇರಿ ಅಧಿಕಾರಿಗಳಿಂದಲೇ ನಡೆದಂತ ಗೋಲ್ಮಾಲ್ ಇದಾಗಿದ್ದು, ಲೋಕಾಯುಕ್ತ ಅಧಿಕಾರಿಗಳು ಈಗ ಪರಿಶೀಲನೆ ನಡೆಸಿದ್ದಾರೆ.
ಈಗ ಒಂದೊಂದು ತಾಲೂಕಿನಲ್ಲೂ ಕೋಟಿ ಕೋಟಿ ಲೂಟಿ ಮಾಡಿರೋದು ಬಯಲಾಗಿದೆ. ಸಿಂದಗಿ ತಾಲೂಕಲ್ಲೇ 9 ಕೋಟಿಗೂ ಅಧಿಕ ಅವ್ಯವಹಾರ ಆಗಿರೋದು ಬಟಾ ಬಯಲಾಗಿದೆ.
2014 2018ರವರೆಗೂ ನಡೆದಂತಹ ಅಕ್ರಮದ ಪರಿಶೀಲನೆ ಆಗ್ತಾ ಇದೆ ಈಗ ಲೋಕಾಯುಕ್ತ ಅಧಿಕಾರಿಗಳಿಂದ. 39 ಕಡತಗಳ ಪೈಕಿ 26 ಕಡತಗಳಲ್ಲಿ 9 ಕೋಟಿ ಅಕ್ರಮ ಆಗಿರೋದು ಗೊತ್ತಾಗಿದೆ. ವಿಜಯಪುರ ಇಂಡಿಯಲ್ಲಿ ಬಹುಕೋಟಿ ಲೂಟಿ ಶಂಕೆ ವ್ಯಕ್ತವಾಗಿದೆ. 3 ತಾಲೂಕುಗಳಿಂದ 17 ಕೋಟಿಗೂ ಹೆಚ್ಚು ಅಕ್ರಮ ನಡೆದಿದೆಯಾ ಹಾಗಾದ್ರೆ? ಈ ಆಂಗಲ್ ಅಲ್ಲಿ ಸಹ ಈಗ ತನಿಖೆ ಮಾಡ್ತಾ ಇದ್ದಾರೆ ಲೋಕಾಯುಕ್ತ ಅಧಿಕಾರಿಗಳು. ಅಂಬೇಡ್ಕರ್ ನಿಗಮದಲ್ಲಿ ಗೋಲ್ಮಾಲ್ ಆಗಿದೆ. ಅಕ್ರಮ ತನಿಖೆಗೆ ಈಗ ಎಸ್ಐಟಿ ರಚಿಸೋದಕ್ಕೆ ಸಹ ಚಿಂತನೆ ಆಗ್ತಾ ಇದೆ. ಎಸ್ಐಟಿ ರಚಿಸಿ ತನಿಖೆಗೆ ಲೋಕಾಯುಕ್ತ ನಿರ್ಧಾರ ಮಾಡಿದೆ. 4 ದಿನಗಳಿಂದಲೂ ಸಹ ರೇಡ್ ಮುಂದುವರೆದಿರುವಂತದ್ದು. ಸಾಕಷ್ಟು ದಾಖಲೆಗಳನ್ನ ಪರಿಶೀಲನೆ ಮಾಡಲಾಗ್ತಾ ಇದೆ ಲೋಕಾಯುಕ್ತ ಅಧಿಕಾರಿಗಳಿಂದ. ಕೋಟಿ ಕೋಟಿ ಲೂಟಿ ಆಗಿರುವಂತದ್ದು ಬಯಲಾಗ್ತಾ ಇದೆ. ಲೋಕಾಯುಕ್ತ ಅಧಿಕಾರಿಗಳು ದಾಳಿ ನಡೆಸಿ ಕಚೇರಿಗಳಿಗೆ ಅಲ್ಲಿರುವಂತಹ ದಾಖಲೆಗಳನ್ನ ಪರಿಶೀಲನೆ ಮಾಡಿದಂತಹ ಸಂದರ್ಭದಲ್ಲಿ 2014ರಿಂದ 2018ರವರೆಗೂ ಸಿಂದಗಿಯಲ್ಲಿ ನಡೆದಂತಹ ಅಕ್ರಮದ ವಿಚಾರ ಬಯಲಾಗ್ತಾ ಇದೆ.
ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಷಡಕ್ಷರಿ, ಸಂಪರ್ಕದಲ್ಲಿದ್ದಾರೆ. ಷಡಕ್ಷರಿ, ಕೋಟಿ ಕೋಟಿ ಲೂಟಿ ಹೊಡೆದಂತಹ ಕಹಾನಿ ಕವರ್ ಸ್ಟೋರಿ ವರದಿಯಲ್ಲಿ ಇವೆಲ್ಲವೂ ಕೂಡ ಬಟಾ ಬಯಲಾಗಿತ್ತು. ಅದರ ಬೆನ್ನಲ್ಲೇ ಈಗ ಲೋಕಾಯುಕ್ತ ನಡೆಸಿದಂತಹ ದಾಳಿ, 4 ದಿನಗಳಿಂದ ದಾಖಲೆಗಳ ಪರಿಶೀಲನೆ ನಡೀತಾ ಇದೆ. ಏನೆಲ್ಲ ಪ್ರಮುಖ ವಿಷಯಗಳು ಹೊರಗಡೆ ಬರ್ತಾ ಇದೆ ಈಗ?
ಎಸ್ ಶ್ವೇತಾ, Asianet Suvarna News ನ ಕವರ್ ಸ್ಟೋರಿ ತಂಡ ಡಾಕ್ಟರ್ BR Ambedkar ನಿಗಮದಲ್ಲಿ ನಡೆದಂತ ಅವ್ಯವಹಾರಗಳ ಬಗ್ಗೆ ವಿಸ್ತೃತ ವರದಿಯನ್ನ ಮಾಡಿತ್ತು. ಈ ಪೈಕಿ ಭೂ ಒಡೆತನ ಯೋಜನೆಯಲ್ಲಿ ಕೋಟಿ ಕೋಟಿ ಲೂಟಿಯಾಗಿದೆ, ದಾಖಲೆ ಸಮೇತ ನಾವು ಇಟ್ಟಿದ್ವಿ ಜನರ ಮುಂದೆ. ಆದ್ರೆ ಈಗ ಲೋಕಾಯುಕ್ತ ಅಧಿಕಾರಿಗಳು ಒಂದು ಕೇಸನ್ನ ದಾಖಲಿಸಿಕೊಂಡು ಈಗ ರೇಡ್ ಅನ್ನ ಮಾಡಿರುವಂತದ್ದು. ಬೆಂಗಳೂರಿನ ಕೇಂದ್ರ ಕಚೇರಿ, ವಿಜಯಪುರ ಕಚೇರಿ ಎರಡು ಕಚೇರಿಗಳು ಏಕಕಾಲಕ್ಕೆ ದಾಳಿಯನ್ನು ನಡೆಸಿ ಈವರೆಗೂ ಸಹ ಕಳೆದ 4 ದಿನಗಳಿಂದ ಏನಂತಂದ್ರೆ ಒಂದು ರೇಡ್ ನಡೀತಾ ಇರುವಂತದ್ದು ಕಂಟಿನ್ಯೂ ಆಗಿದೆ. ಮತ್ತೊಂದು ಕಡೆ ದಾಖಲೆಗಳ ಪರಿಶೀಲನೆ ಆಗಿದೆ. ಆದ್ರೆ ದಾಖಲೆಗಳ ಪರಿಶೀಲನೆ ವೇಳೆ ಲೋಕಾಯುಕ್ತ ಅಧಿಕಾರಿಗಳ ಸ್ವತಃ ದಂಗ ಆಗ್ತಕ್ಕಂಥ ಮಾಹಿತಿಗಳು ಹೊರಬೀಳ್ತಾ ಇರುವಂತದ್ದು. ಒಂದು ಕಡೆಗೆ ಇವರು ಈ ಒಂದು ಅಕ್ರಮಗಳನ್ನ ನಡೆಸೋದಕ್ಕೆ ಆಗಿನ ಅಧಿಕಾರಿಗಳು ಸಪರೇಟ್ ಆಗಿ ಬ್ಯಾಂಕ್ ಅಕೌಂಟ್ಗಳನ್ನ ಅಂದ್ರೆ ಬ್ಯಾಂಕ್ಗಳನ್ನೇ ಓಪನ್ ಮಾಡಿ, ಅಂದ್ರೆ ಕೋಆಪರೇಟಿವ್ ಬ್ಯಾಂಕ್ಗಳನ್ನ ಸೃಷ್ಟಿ ಮಾಡಿ ಅದರ ಮೂಲಕ ಟ್ರಾನ್ಸಾಕ್ಷನ್ ಮಾಡಿರುವಂತದ್ದು ಬೆಳಕಿಗೆ ಬರ್ತಾ ಇದೆ. ಅಂದ್ರೆ ಈವರೆಗಿನ ತನಿಖೆಯಲ್ಲಿ 3 ಬ್ಯಾಂಕ್ಗಳನ್ನ, ಅಂದ್ರೆ 3 ಕೋಆಪರೇಟಿವ್ ಬ್ಯಾಂಕ್ಗಳ ಇವರು ತೆರೆದಿದ್ರು. ಪ್ರತಿ ಕೋಆಪರೇಟಿವ್ ಬ್ಯಾಂಕ್ಗೆ 2 ಕೋಟಿ, 1 ಕೋಟಿ, 3 ಕೋಟಿ ಹೀಗಾಗಿ ಟ್ರಾನ್ಸಾಕ್ಷನ್ ಆಗಿದೆ ಅನ್ನೋ ಮಾಹಿತಿ ಸಿಕ್ಕಿರುವಂತದ್ದು. ಅಷ್ಟೇ ಅಲ್ಲದೆ ಇನ್ನೂ ಬಹಳಷ್ಟು ಬ್ಯಾಂಕ್ಗಳು ಇರಬಹುದು. ಅಂದ್ರೆ ಇದೇ ಟ್ರಾನ್ಸಾಕ್ಷನ್ಗಾಗಿ, ಅಂದ್ರೆ ಈ ಒಂದು ಅಕ್ರಮವನ್ನು ಎಸಗೋದಕ್ಕಾಗಿನೇ ಪ್ರತ್ಯೇಕವಾದ ಕೋಆಪರೇಟಿವ್ ಬ್ಯಾಂಕ್ ಅನ್ನು ತೆಗೆಯೋದು, ಬಳಿಕ ವ್ಯವಹಾರ ಮುಗಿದ ಮೇಲೆ ಆ ಬ್ಯಾಂಕ್ ಅನ್ನು ಮುಚ್ಚುವಂತದ್ದು, ಈ ರೀತಿಯಾದ ಪ್ರಕ್ರಿಯೆಗಳ ನಡೆದಿದ್ದಾವೆ ಅನ್ನುವಂಥ ಮಾಹಿತಿಗಳೀಗ ಲೋಕಾಯುಕ್ತರಿಗೆ ಸಿಕ್ಕಿರುವಂತದ್ದು. ಇದು ಒಂದು ಪಾರ್ಟ್. ಆದ್ರೆ ಇನ್ನೊಂದು ಪಾರ್ಟ್ ಅಲ್ಲಿ ಇದಕ್ಕಿಂತನೂ ಕೂಡ ಬೆಚ್ಚಿ ಬೀಳ್ತಕ್ಕಂಥ ಸಂಗತಿ ಈಗ ಹೊರಗಡೆ ಬಿದ್ದಿರುವಂತದ್ದು. ಕೇವಲ ಒಂದೇ ತಾಲೂಕಲ್ಲಿ, ಸಿಂದಗಿ ಅಂತಕ್ಕಂಥ ಒಂದೇ ತಾಲೂಕಿನಲ್ಲಿ ಭೂ ಒಡೆತನ ಯೋಜನೆಯಲ್ಲಿ ಅದು 2012ರಿಂದ 2018ರ ಒಳಗೆ ಏನಂತಂದ್ರೆ ಇಲ್ಲಿ ಕೋಟಿ ಕೋಟಿ ಲೂಟಿಯಾಗಿದೆ. ಈವರೆಗೂ ಕೂಡ 9 ಕೋಟಿ ರೂಪಾಯಿ ಅವ್ಯವಹಾರ ನಡೆದಂತ ಎಲ್ಲ ದಾಖಲಾತಿಗಳು ಈಗಾಗಲೇ ಲೋಕಾಯುಕ್ತರಿಗೆ ಸಿಕ್ಕಿರುವಂತದ್ದು. ಬರೇ ಒಂದೇ ತಾಲೂಕಲ್ಲಿ 2014ರಿಂದ 2012ರಿಂದ 2018ರ ಇಷ್ಟೊಂದು ಪ್ರಮಾಣದಲ್ಲಿ ಲೂಟಿಯಾಗಿದ್ರೆ ಉಳಿದ ತಾಲೂಕುಗಳ ಕತೆ ಎನ್ನುವಂಥದ್ದು ಈಗ ಅಚ್ಚರಿಯನ್ನ ಮೂಡಿಸಿರುವಂತದ್ದು. ವಿಜಯಪುರ ತಾಲೂಕು, ಮುದ್ದೇಬಿಹಾಳ ತಾಲೂಕು, ಇಂಡಿ ತಾಲೂಕು, ಬಸವನಬಾಗೇವಾಡಿ ತಾಲೂಕು, ಹೀಗೆ ಪ್ರತ್ಯೇಕ ತಾಲೂಕುವಾರು ಒಂದು ಪರಿಶೀಲನೆಯಲ್ಲಿ ಈಗ ಅಧಿಕಾರಿಗಳು ತೊಡಗಿರುವಂತದ್ದು. ಪ್ರಮುಖವಾಗಿ 2012ರಿಂದ 2018ರ ಒಳಗಿನ ಭೂ ಒಡೆತನ ಯೋಜನೆಯಲ್ಲಿ ಏನು ವ್ಯವಹಾರಗಳಾಗಿದ್ದಾವೆ ಆ ಎಲ್ಲ ದಾಖಲಾತಿಗಳನ್ನ ಅಧಿಕಾರಿಗಳಿಗೆ ಸಂಗ್ರಹ ಮಾಡಿಕೊಳ್ತಾ ಇದ್ದಾರೆ. ಈವರೆಗೆ ಇನ್ನೊಂದು ಅಚ್ಚರಿಯ ವಿಚಾರ ಅಂತ ಹೇಳಿದ್ರೆ, ಅಧಿಕಾರಿಗಳು ಯಾವ ಯಾವ ದಾಖಲೆಗಳನ್ನ ಸಂಗ್ರಹ ಮಾಡಿಕೊಂಡಿದ್ದಾರೋ ಎಲ್ಲ ದಾಖಲೆಗಳು ಫೇಕ್ ಆಗಿರುವಂತದ್ದು. ಅಂದ್ರೆ ಫಲಾನುಭವಿಗಳು ಫೇಕು, ಭೂ ಮಾಲೀಕ ಫೇಕು, ಎಲ್ಲವನ್ನು ಕೂಡ ನಕಲಿ ಆಧಾರ್ ಕಾರ್ಡು, ನಕಲಿ ದಾಖಲೆಗಳನ್ನ ಸೃಷ್ಟಿ ಮಾಡಿ ಸಬ್ ರಿಜಿಸ್ಟ್ರಾರ್ ಕಚೇರಿಯ ದಾಖಲೆಗಳನ್ನು ಸಹ ಇವರೇ ರೆಡಿ ಮಾಡಿ ಅದನ್ನು ಕೂಡ ನಕಲಿ ಮಾಡಿದ್ದಾರೆ. ಅಂದ್ರೆ ಯಾವ ಮಟ್ಟಿಗೆ ಲೂಟಿ ನಡೆದಿರಬಹುದು ಅನ್ನೋದು ಇಲ್ಲಿ ಅಚ್ಚರಿಯನ್ನ ಮೂಡಿಸುತ್ತೆ. ಇನ್ನೊಂದು ಕಡೆಗೆ ಎಲ್ಲ ದಾಖಲಾತಿಗಳನ್ನ ತೆಗೆದುಕೊಂಡು ಈಗ ಕೌಂಟ್ ಮಾಡ್ತಾ ಇದ್ದಾರೆ, ಎಷ್ಟು ಕೋಟಿ ಆಗುತ್ತೆ ಅಂತೇಳಿ. ಅಂದ್ರೆ ಬರೇ 3 ತಾಲೂಕುಗಳನ್ನ ಪರಿಗಣನೆಗೆ ತಗೊಂಡಾಗ ವಿಜಯಪುರ ತಾಲೂಕು, ಇಂಡಿ ತಾಲೂಕು ಮತ್ತು ಕಡೆ ಸಿಂದಗಿ ತಾಲೂಕು 17 ಕೋಟಿಯನ್ನ ಮೀರ್ತಾ ಇದೆ ಅವ್ಯವಹಾರ, 17 ಕೋಟಿಯನ್ನ ಮೀರ್ತಾ ಇದೆ. ಇಡೀ ಜಿಲ್ಲೆಯನ್ನ ಲೆಕ್ಕ ಹಾಕೊಂಡ್ರೆ ಇದು ಎಷ್ಟು ಮಟ್ಟಿಗೆ ಹೋಗುತ್ತೆ ಅನ್ನುವಂಥದ್ದು ಈಗಿರ್ತಕ್ಕಂಥ ವಿಚಾರ. ಮತ್ತೊಂದು ಕಡೆಗೆ ಅಚ್ಚರಿ ಮೂಡ್ತಕ್ಕಂಥ ವಿಚಾರಗಳಿವು. ಇನ್ನೊಂದು ಕಡೆಗೆ ಇಷ್ಟೆಲ್ಲ ದೊಡ್ಡ ಮಟ್ಟಿನ ಅವ್ಯವಹಾರ ನೋಡಿದಂತ ಲೋಕಾಯುಕ್ತರು ಈಗ ಹೊಸ ಚಿಂತನೆಯಲ್ಲಿದ್ದಾರೆ. ಅಂದ್ರೆ ಪ್ರತ್ಯೇಕವಾಗಿ ಭೂ ಒಡೆತನ ಯೋಜನೆಯ ಅವ್ಯವಹಾರ ಏನಿದೆ, ಇದು ತನಿಖೆಗಾಗಿ ಏನೊಂದು ಪ್ರತ್ಯೇಕ SIT ರೂಪಿಸಬೇಕು ಅನ್ನೋ ಒಂದು ಚಿಂತನೆಯಲ್ಲಿ ಈಗ ಲೋಕಾಯುಕ್ತರು ಇರುವಂತದ್ದು. ಒಂದು ಪ್ರತ್ಯೇಕವಾದಂತಹ ಒಂದು ತಂಡವನ್ನ ರಚನೆ ಮಾಡಿ ಆ ತಂಡದ ಮೂಲಕವೇ ಸಂಪೂರ್ಣವಾದ ದಾಖಲೆಗಳ ಪರಿಶೀಲನೆ ಆಗಿರಬಹುದು, ದಾಖಲೆಗಳ ಚೆಕ್ ಆಗಿರಬಹುದು, ಇನ್ನೊಂದು ಕಡೆಗೆ ಈ ಅವ್ಯವಹಾರ ಯಾವ ರೀತಿ ನಡೀತು ಮತ್ತೆ ಇದರ ಮೋಡಸ್ ಏನು, ಮತ್ತೊಂದು ಕಡೆಗೆ ಇದರ ಆಧಾರಗಳೇನು, ದಾಖಲೆಗಳು ಅವೆಲ್ಲವನ್ನ ಸಂಗ್ರಹಿಸ್ತಕ್ಕಂಥ ಕೆಲಸವನ್ನ ಆ ತಂಡ ಮಾಡ್ಲಿಕ್ಕಿದೆ. ಈ ನಿಟ್ಟಿನಲ್ಲಿ ಆ ಚಿಂತನೆಯಲ್ಲೂ ಸಹ ಈಗ ಲೋಕಾಯುಕ್ತರು ಇರುವಂತದ್ದು. ಶ್ವೇತಾ.
ಎಸ್, thank you Shadakshari ನಿಮ್ಮೆಲ್ಲ ಡೀಟೇಲ್ಸ್.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.